ಯಾರ್ದಾರ ಪಾರಿವಾಳ ಇಲ್ಲ ಅಂದರೆ ಬರ್ಡ್ಸ್ ಏನು ಮಾಡ್ಕೊಂಡ್ರೆ ನನ್ನ ನಂಬರ್ ಅಲ್ಲೇ ಕಾಣ್ತಿರುತ್ತೆ, ಅದು ಕೂಡ ಕಳ್ಸ್ರೆ ಮಾಡ್ಕೊಡ್ತೀವಿ. ಯಾರ್ದಾರ ಸ್ಕ್ಯಾಮ್ ಆದರೆ ತಗೊಬೇಕಾರಾಗಲಿ ಮಾರಬೇಕಾರಾಗಲಿ ನಾವು ಜವಾಬ್ದಾರರಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸೇಲ್ ಮಾಡ್ಕೊಡ್ತೀವಿ. ಯಾರು ಪಾರಿವಾಳ ಏನಂದರೆ ಪಕ್ಷಿಗಳು ಏನೋ ಸೇಲ್ ಮಾಡ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಪ್ಪ. ಸೊ ಗೈಸ್, welcome to India. ಪಾರಿವಾಳಗಳು ಸೇಲಿದೆ ನೋಡ್ರಿ. ಅಡ್ರೆಸ್ ಬಂದ್ಬಿಟ್ಟು Hassan district, Arsikere. All over Karnataka transportation ಮಾಡ್ಕೊಡ್ತೀವಿ. ನಮ್ಮ ಹತ್ರ ಬಂದ್ಬಿಟ್ಟು ನಾಲ್ಕು ಹಕ್ಕಿಗಳು ಸೇಲಿಗಿದೆ. ಪಲ್ಟಿ ಹಕ್ಕಿಗಳು, ಒಳ್ಳೆ ಟೈಮಿಂಗ್ ಸರ್ ಇರೋಂಥ ಹಕ್ಕಿಗಳು. ಇದ್ರ ಅಪ್ಪ ಅಮ್ಮ ಬಂದ್ಬಿಟ್ಟು ಒಳ್ಳೆ ಟೈಮಿಂಗ್ ಸರ್ ಇದೆ. ಹಕ್ಕಿಗಳ ರೇಟ್ ಬಂದ್ಬಿಟ್ಟು ಅಲ್ಲೇ ವಿಡಿಯೋದಲ್ಲಿ ಕಾಣ್ತಿರುತ್ತೆ. ನಿಮ್ಗೆ ಯಾವ ಹಕ್ಕಿ ಇಷ್ಟ ಆಗುತ್ತೋ ಅದನ್ನ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಮಸ್ತಾಗಿದೆ ನೋಡ್ರಪ್ಪ ಹಕ್ಕಿಗಳು ಬಂದ್ಬಿಟ್ಟು. ಆ, ಒಳ್ಳೆ ಟೈಮಿಂಗ್ ಸರ್ ಇರೋಂಥ ಹಕ್ಕಿಗಳು. ನೀವು ತಗೊಂಡಾಗ ಆರ್ಸ್ಕೊಳಕ್ಕೆ ಒಳ್ಳೆ ಪಟ್ಟಗಳಿದಾವೆ ನೋಡ್ರಿ. ಪಟ್ಟ ಮತ್ತು ದೊಡ್ಡ ಹಕ್ಕಿಗಳಿದಾವೆ. ಯಾರಿಗಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಪ್ಪ, ಕಮ್ಮಿಗೆ ಮಾಡ್ಕೊಡ್ತೀನಿ. ನಾವು ಹೇಳಿರೋ ರೇಟಲ್ಲಿ ಡಿಸ್ಕೌಂಟ್ ಇರುತ್ತೆ. ಟೋಟಲ್ ಬಂದ್ಬಿಟ್ಟು ನಾಲ್ಕು ಅಕ್ಕಿ ಇದೆ. ನಾಲ್ಕು ಅಕ್ಕಿ ಒಬ್ಬರೇ ತಗೊಂತೀನಿ ಅಂದರೆ ಡಿಸ್ಕೌಂಟ್ ಮಾಡ್ಕೊಡ್ತೀನಿ. ತಗೊಂಡೋಗಿ ಆರ್ಸ್ಕೊಳಕ್ಕೆ ಒಳ್ಳೆ ಪಟ್ಟಗಳಿದಾವೆ ನೋಡ್ರಪ್ಪ. ನಿಮ್ದು ಏನಾದ್ರು ಅನ್ಬೇಕಾದ್ರೆ ನಾವು ನಂಬರ್ ಡ್ಯಾಮ್ ಫ್ರಂಟಲ್ಲಿ ಇರುತ್ತೆ, ಅದಕ್ಕೆ ಕೂಡ ಕಳ್ಸ್ರೆ ಮಾಡ್ಕೊಡ್ತೀವಿ. ಯಾರ್ದಾರ ಪಾರಿವಾಳ ಇಲ್ಲಾಂದ್ರೆ ಬರ್ಡ್ಸ್ ಏನಾರು ಸೆಲ್ ಮಾಡ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ವೀಡಿಯೋಸ್ ಎಲ್ಲ ಯಾರ್ದಾರ ಸೇಲ್ ಮಾಡ್ಕೊಂಡ್ರೆ ವೀಡಿಯೋಸ್ ಕಳ್ಸ್ರಪ್ಪ. ನಾವು ನಂಬರ್ ವೀಡಿಯೋ ಫ್ರಂಟಲ್ಲಿ ಇರುತ್ತೆ, ಅದಕ್ಕೆ ವೀಡಿಯೋ ಕಳ್ಸಿದ್ರೆ ಮಾಡ್ಕೊಡ್ತೀವಿ. ಎರಡು ದೊಡ್ಡ ಹಕ್ಕಿಗಳಿದಾವೆ, ಇನ್ನೆರಡು ಪಟ್ಟಗಳಿದಾವೆ ನೋಡ್ರಿ. ಇಲ್ಲೇ ನೋಡಿ ತಗೊಂತೀನಿ ಅಂದ್ರು ತಗೊಬೋದು, ಇಲ್ಲಾಂದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀವಿ. ಯಾರು ಅರಸೀಕೆರೆ ಸುತ್ತಮುತ್ತ ಇರೋರು ಇಲ್ಲೇ ನೋಡಿ ತಗೊಂತೀನಿ ಅಂದ್ರು ತಗೊಬೋದು. ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಗುತ್ತೋ ಅಕ್ಕಿಗಳು ತೊಗೊಬೋದು. ಲಾಟಾಕ್ ತಗೊಂಡ್ರೆ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ನೋಡ್ರಿ. ಯಾರಿಗಾರ ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಪ್ಪ.